ರೌಂಡ್ ಟೇಬಲ್ ಸಿಸ್ಟಮ್, ಒಳ್ಳೊಳ್ಳೆ ಚಿಕ್ಕ ಚಿಕ್ಕದಾಗಿರೋ ಪುಟ್ಟ ಪುಟ್ಟಾಗಿರ್ತಕ್ಕಂಥ ಚೇರ್ಗಳು, ಮಕ್ಕಳು ಓದ್ತಾ ಇವೆ, ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ. ಎಂಥ ಖುಷಿ ರೀ, ಬಹಳ ಖುಷಿ ಆಯಿತು. ಸರ್ಕಾರಿ ಶಾಲೆನೂ ಹೀಗೂ ಇರುತ್ತಾ ಅಂತಕ್ಕಂಥ ವಿಚಾರ ನನ್ನ ತಲೆ ತುಂಬ ಕುಣಿದಾಡಿ ಹಾರಾಡಿ ಹೋಯಿತು. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪ್ರೈವೇಟ್ ಕಾನ್ವೆಂಟ್ ಸ್ಕೂಲಿಗೆ ಸಾಟಿ ಆಗದ ಅತ್ಯುನ್ನತ ರೀತಿಯಲ್ಲಿ ಉತ್ತುಂಗದಲ್ಲಿರ್ತಕ್ಕಂಥ ಒಂದು ಶಾಲೆ. ಎಂಥ ಚೆಂದಾಗಿ ಓದ್ತಿದ್ರು ಮಕ್ಕಳು. ದೃಶ್ಯಾವಳಿಗಳಲ್ಲಿ ನಿಮಗೆ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಅಡಿಷನಲ್ ದುಡ್ಡು ಕೊಟ್ಟು ಖರ್ಚು ಮಾಡಿದರೂ ಕೂಡ ಇಲ್ಲಿ ಶಾಲೆಗಳು ಸುಧಾರಿಸಿಲ್ಲ. ಅಲ್ಲಿ ಬರ್ತಕ್ಕಂಥ ಮಕ್ಕಳನ್ನು ನೋಡಿದ್ರೆ ಬೂದ್ಯಾನ್ ಬಳುವಾಗಿ ಕೂತಿರ್ತಾವ ಮಕ್ಕಳು. ಅವಕ್ಕೆ ಏನು ಪಾಠ ಮಾಡ್ತಾರೋ ಇಲ್ಲಿ ಶಿಕ್ಷಕರು ಗೊತ್ತಿಲ್ಲ.
ಏ ಮಕ್ಕಳ, ವಿಶ್ ಮಾಡಿ ಸರ್ಗೆ.
Very very good morning sit down.
Write first question. First words to know you have to write first. Okay, write ready. Next you have to write words to know. Okay.
ಅಮರ ಪುಟ್ಟ ಹುಡುಗ. ಅವನಿಗೆ ಆಟವೆಂದರೆ ಬಲು ಇಷ್ಟ. ಅವನು ಪ್ರತಿದಿನ ಬೇರೆ ಬೇರೆ ಆಟಗಳನ್ನು.
ನಮಸ್ಕಾರ, ಕೂತ್ಕೊಳ್ಳಿ. ಇದು ಸೆಕೆಂಡ್ ಸ್ಟ್ಯಾಂಡರ್ಡ್ ರೀ, Third ರೀ.
Third standard.
ಸೆಕೆಂಡ್ ಎಲ್ಲಿ ಹೋಯ್ತು ರೀ?
ಹಾಂ ಸರ್.
ನಲಿಕೆಯಲ್ಲಿ ಸೆಕೆಂಡ್ ಎಲ್ಲಿ ಹೋಯ್ತು? ಥರ್ಡ್ ಅಂದ್ರೆ
ಇದು ಫಸ್ಟ್ ಸರ್, ಈ ಸೆಕೆಂಡ್ ಇಯರ್ ಸರ್ ಅಲ್ಲಿ
ಹಾಂ,
ಅಲ್ಲಿ ರೂಮ್ ಸರ್, ಟೀಚರ್ಸ್ ಬಿಟ್ಟು ಅಲ್ಲಿ
ಅಲ್ಲಿ
ರೂಮ್ ಇನ್ನೂ ಇಲ್ಲ ರೀ.
ಹ್ಞೂ
ಮತ್ತು ಈ ಮಕ್ಕಳಿಗೆ ಚೇರ್ ಗೀರ್ ಏನೂ ಇಲ್ಲಲ್ರಿ,
ಇಲ್ಲ ಸರ್, ಚೇರ್ ಇಲ್ಲ, ಚೇರ್ ಬಂದಿಲ್ಲ ಸರ್.
ಯಾಕ?
ಇವು ಒಂದೇ ಎರಡೇ ಮೂರನೇ ಮಕ್ಕಳಿಗೆ.
ಸೊ ಇದೂ ಮಲ್ಲಾಬಾದ್ ಅಫಜಲ್ಪುರ ತಾಲೂಕು ಕರ್ನಾಟಕದಲ್ಲಿ ಇದೆ ತಾನೇ?
ಹ್ಞೂ
ಈಗ ಮೈಸೂರದಲ್ಲೆಲ್ಲ ಚೇರ್ ಇವೆ,
ಹಾಂ ಹೌದು ಸರ್. ಇಲ್ಲಿ ಇಲ್ಲ ಸರ್, ಬಂದಿಲ್ಲ ಸರ್, ಈ ಚೇರೇ ಬಂದಿಲ್ಲ ಸರ್.
ಯಾಕಿಲ್ಲ? ಹಾಂ, ಯಾಕಮ್ಮ, ಯಾಕೆ ಚೇರ್ ಇಲ್ಲ ಇಲ್ಲಿ?
ಟೋಟಲ್ ಬಂದಿಲ್ಲ ಸರ್, ನಾವು ಬಂದಾಗ ಹಿಡಿದು ಬಂದಿಲ್ಲ ಇಲ್ಲಿ.
ಎಷ್ಟು ಇಲ್ಲಿ, ಎಷ್ಟು ಜನ ಇಲ್ಲಿ ಇದ್ದಾರಮ್ಮ? ದಾಖಲಾತಿ ಎಷ್ಟು?
ಸರ್ 34 ಸರ್, ಇವತ್ತು 23 ತನಕ ಬಂದಾರ.
ಡೈಲಿ ಅಬ್ಸೆಂಟ್ ಇರ್ತಾವೆ.
ಹಾಂ ಸರ್, ಡೈಲಿ ಇರಲ್ಲ ಸರ್, ಡೈಲಿ 32.
ಹಾಂ ರೀ, ನಾವು ಬಂದಾಗೆ ತಿಳ್ಕೊಬೇಕಲ್ರಿ ಅಮ್ಮ.
ಈಗ ಎಷ್ಟು ಹೇಳ್ರಿ, ಇವತ್ತು ಎಷ್ಟು?
ಇವತ್ತು 23 ಸರ್.
ಹಾಂ, ಎಷ್ಟು ಅಬ್ಸೆಂಟ್ ಇದೆ?
11 ಆತ.
ಪಾಲಕರ ಮೀಟಿಂಗ್ ಏನಾದರೂ ಮಾಡ್ತೀರಾ? ಖರ್ಚು
ಹಾಂ ಮಾಡ್ತೀವಿ ಸರ್.
ಮಾಡ್ತೀವಿ ಸರ್ ತಿಂಗಳಿಗೆ.
ಅಬ್ಸೆಂಟ್ ಆಗಬಾರ್ದಲ್ಲ ಮಾಡೋದು, ನೀವು ಒಳಗೆ ಬರ್ರಿ.
ಕೆಲವೊಂದು ಆಗ್ತಾರೆ ಸರ್, ಕೆಲವೊಂದು ಆಗಲ್ಲ ಸರ್.
ಹಾಂ,
ಒಂದು ಒಂದು ಏನಾಗ್ತಾರೆ ಸರ್, ಹುಡುಗರು ಒಂದೊಂದು ಪಾಲಕರು ಪೋಷಕರು ಅವ್ರ ಸಂಕಟ ಕರ್ಕೊಂಡು.
ಈಗೇನು ನನಗೇನು ಕೆಟ್ಟ ಅನ್ಸಿದ್ದು ಅಂದರೆ, ಮೈಸೂರಿನಲ್ಲಿ ಮಕ್ಕಳು ಚೇರ್ ಮೇಲೆ ಕೂತ್ಕೊಂಡು ಕಲಿತಾರೆ, ಕರ್ನಾಟಕ ಸರ್ಕಾರ.
ಹ್ಞೂ
ಇದು ಹಿಂದುಳಿದಕ್ಕಂಥ ಜಿಲ್ಲೆ ಅಫಜಲ್ಪುರ ತಾಲೂಕು ಮಲ್ಲಾಬಾದ್ ಶಾಲೆ ಇದು, ಇದನ್ನು ನಲಿಕಲಿನೇ.
ಹ್ಞೂ
ಬಟ್ ಮಕ್ಕಳು ಹಿಂಗೆ ನೆಲದ ಮೇಲೆ ಕೂತು ಕಲಿತಾವಲ್ಲ, ನಮಗೆ ಕೆಟ್ಟ ಅನ್ಸಲ್ವಾ? ನಿಮ್ಗೆ ಹೆಂಗೆ ಅನಿಸ್ತದೆ?
ಸರ್ ಏನಂದ್ರೆ ಸರ್, ನಮ್ಮ ಪೈಲಟ್ ಕೊಟ್ಟಿಲ್ಲ ಸರ್, ಇಲಾಖೆಯಿಂದ ಬಂದಿಲ್ಲ ಸರ್.
ಸರಿ, ಓಕೆ, thank you. ನಮಸ್ಕಾರ ಕರ್ನಾಟಕ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಸರ್ಕಾರ ಅಂದರೇನು, ಸರ್ಕಾರ ಶಾಲೆ ಎಂದರೇನು, ಸರ್ಕಾರ ಶಾಲೆ ಹೇಗಿರ್ತದೆ ಅಂತಕ್ಕಂಥ ವಿಷಯ ನಿಮ್ಮೆದುರಿಗೆ ಈಗ ನಾನು ಹೇಳ್ತಾ ಇದ್ದೇನೆ. ಏನಪ್ಪ ಇವರು ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತಾರ, ಎಲ್ಲರೂ ಪ್ರೈವೇಟ್ ಶಾಲೆಗೆ ತಮ್ಮ ತಮ್ಮ ಮಕ್ಕಳನ್ನ ಹಾಕ್ಕೊಂಡು ಸರ್ಕಾರಿ ಶಾಲೆ ಖಾಲಿ ಖಾಲಿ ಬೀಳ್ತಾ ಇವೆ, ಬಟ್ ಇವರು ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತಾರಲ್ಲ ಏನು ಅಂದರೆ, ಒಂದೇ ಒಂದು ವಿಷಯ. ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಕುಣಿಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಒಂದು ಕಂಪೌಂಡಲ್ಲಿ ಎಂಟ್ರಿ ಕೊಟ್ಟಾಗ ನನಗನ್ನಿಸ್ತದೆ ಯಾವ ದೇವಸ್ಥಾನಕ್ಕೂ ಕಡಿಮೆ ಇರಲಿಲ್ಲ ಸ್ವಚ್ಛತೆಗಾಗಿ. ಆ ಒಂದು ಆವರಣ ಅಷ್ಟೊಂದು ನೀಟ್ನೆಸ್ ಆಗಿತ್ತು. ಬಹಳ ಖುಷಿ ಆಯಿತು. ಸರ್ಕಾರಿ ಶಾಲೆನೂ ಹೀಗೂ ಇರುತ್ತಾ ಅಂತಕ್ಕಂಥ ವಿಚಾರ ನನ್ನ ತಲೆ ತುಂಬ ಕುಣಿದಾಡಿ ಹಾರಾಡಿ ಹೋಯಿತು. ಬಟ್ ಬಹಳ ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ, ಆ SDMC ಅವರಿಗೆ ಎಷ್ಟು ನಾವು ಸೆಲ್ಯೂಟ್ ಹೊಡೆದ್ರು ಕೂಡ ಕಡಿಮೆನೇ. ಹೇಗೆಂದರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪ್ರೈವೇಟ್ ಕಾನ್ವೆಂಟ್ ಸ್ಕೂಲಿಗೆ ಸಾಟಿ ಆಗದ ಅತ್ಯುನ್ನತ ರೀತಿಯಲ್ಲಿ ಉತ್ತುಂಗದಲ್ಲಿರ್ತಕ್ಕಂಥ ಒಂದು ಶಾಲೆ. ಫಸ್ಟ್ ನಾನು ಹೆಜ್ಜೆ ಇಟ್ಟಿದ್ದೆ 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು. ಎಂಥ ಚೆಂದಾಗಿ ಓದ್ತಿದ್ರು ಮಕ್ಕಳು. ದೃಶ್ಯಾವಳಿಗಳಲ್ಲಿ ನಿಮಗೆ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ರೌಂಡ್ ಟೇಬಲ್ ಸಿಸ್ಟಮ್, ಒಳ್ಳೊಳ್ಳೆ ಚಿಕ್ಕ ಚಿಕ್ಕದಾಗಿರೋ ಪುಟ್ಟ ಪುಟ್ಟಾಗಿರ್ತಕ್ಕಂಥ ಚೇರ್ಗಳು, ಮಕ್ಕಳು ಓದ್ತಾ ಇವೆ, ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ. ಎಂಥ ಖುಷಿ ರೀ. ಮತ್ತು ಅಲ್ಲಿನೂ ಕರ್ನಾಟಕ ಸರ್ಕಾರ, ಮೈಸೂರು ಜಿಲ್ಲೆಯಲ್ಲಿನೂ, ಈಗ ನಮ್ಮಲ್ಲಿನೂ ಕರ್ನಾಟಕ ಸರ್ಕಾರ. ನಮ್ಮ ಶಾಲೆಗಳಲ್ಲಿ ಬಹುತೇಕ ಎಲ್ಲ ಕೆಲವೊಂದು ಶಾಲೆಗಳು ಇವೆ, ಬಟ್ ಆ ಮಟ್ಟಕ್ಕಿಲ್ಲ. ಚೆನ್ನಾಗಿ ಇಲ್ಲಿಯೂ ಕೂಡ ಇವೆ, ಆ ಮಟ್ಟಕ್ಕಿಲ್ಲ, ಕೆಲವೊಂದು ಅಷ್ಟೇ. ಬಟ್ ಉಳಿದ ಎಲ್ಲ ಶಾಲೆಗಳು ಸೂತಕದ ಮನೆಗಳಾಗಿವೆ. ನಮ್ಮಲ್ಲಿ ಶಾಲೆನೋ ಏನು ಎದಕ್ಕೋ ನಾವು ಹೋಗಿದ್ದೀವಿ ಅಂತಕ್ಕಂಥ ವಿಚಾರ. ಅಲ್ಲಿ ಬರ್ತಕ್ಕಂಥ ಮಕ್ಕಳನ್ನು ನೋಡಿದ್ರೆ ಬೂದ್ಯಾನ್ ಬಳುವಾಗಿ ಕೂತಿರ್ತಾವ ಮಕ್ಕಳು. ಅವಕ್ಕೇನು ಪಾಠ ಮಾಡ್ತಾರೋ ಇಲ್ಲಿ ಶಿಕ್ಷಕರು ಗೊತ್ತಿಲ್ಲ. ಬಟ್ ಅಲ್ಲಿ ಶಿಕ್ಷಕರು ನೀವು ದೃಶ್ಯಾವಳಿಗಳಲ್ಲಿ ನೋಡ್ರಿ, ಆ ಶಾಲೆಯ ಆವರಣ, ಅಲ್ಲಿ ವಾಶ್ರೂಮ್ ನೋಡ್ರಿ, ದೇವರ ಕೋಲಿ ಅಂತಿದೆ ವಾಶ್ರೂಮ. ಅಷ್ಟು ಕ್ಲೀನ್ ಇಟ್ಟಿದ್ದಾರೆ, ಅಷ್ಟು ಸ್ವಚ್ಛವಾಗಿ, ಅಷ್ಟು ಪ್ರಖರವಾಗಿ ಇರ್ತಕ್ಕಂಥ ಒಂದು ಟಾಯ್ಲೆಟನ್ನು ನಾನು ಮೊದಲ ಬಾರಿಗೆ ಕಂಡಿದ್ದು ಆ ಕಲ್ಕುಣಿಕೆ ಶಾಲೆಯಲ್ಲಿ. ನೀವು ಹೋಗಿ ನೋಡಿ, ಅಡುಗೆ ಮನೆ ನೀಟ್ ಎಷ್ಟು, ಅಡುಗೆ ಮಾಡೋರು ಎಷ್ಟು ಕಾನೂನು ಪ್ರಕಾರ ಅವರೆಲ್ಲ ತಲೆಗೆಲ್ಲ ಗೌನ್ ಹಾಕೊಂಡು ಎಲ್ಲ ಹಾಕೊಂಡು ಸರಿಯಾಗಿ ಕೆಲಸ ಮಾಡ್ತಾರೆ. ಮತ್ತು ಈ ನಮ್ಮ ಶಾಲೆಗಳಿಗೆ ಏನಾಗಿದೆ, ನಮ್ಮ ಅಲ್ಲಿದ್ದಷ್ಟೇ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ. ಆ ನಂತರ ಅವರಿಗೆ ಅಡಿಷನಲ್ ಬಜೆಟ್ ಇಲ್ಲ. ನಮ್ಮ ಹತ್ರ HKRDBಯಿಂದ KKRDBಗೆ ಪದೋನ್ನತಿ ಹೊಂದಿರತಕ್ಕಂಥ ಒಂದು ಸಂಸ್ಥೆ ಅಡಿಷನಲ್ ದುಡ್ಡು ಕೊಟ್ಟು ಖರ್ಚು ಮಾಡಿದ್ರು ಕೂಡ ಇಲ್ಲಿ ಶಾಲೆಗಳು ಸುಧಾರಿಸಿಲ್ಲ. ಇವತ್ತು ನೋಡ್ರಿ, ನೀವು ಪ್ರೈವೇಟ್ ಸ್ಕೂಲಿಗೆ ಹೋಗಿ ನೋಡ್ರಿ. ಇವತ್ತು ನಾವು ತೋರಿಸ್ತಕ್ಕಂಥ ಕಲ್ಕುಣಿಕೆ ಶಾಲೆದನ್ನು ನೀವು ದೃಶ್ಯಾವಳಿಗಳನ್ನು ನೋಡಿ ಟ್ಯಾಲಿ ಮಾಡಿ. ಯಾಕಪ್ಪ ಹಿಂಗಾಯ್ತು? ನನಗೊಂದು ಸಂಶಯ. ಅಲ್ಲಿ ಸ್ಕೂಲ್ ಹಂಗಿದೆ, ಇಲ್ಲಿ ಸ್ಕೂಲ್ ಹಿಂಗೆ ಯಾಕಿದೆ? ಅಲ್ಲಿ SDMC ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದು ಆಮಿಷಕ್ಕೋ, ಆ ಕಂಪೌಂಡ್ ಗೋಡೆ ಕಟ್ಟುವುದಕ್ಕೋ, ಬಿಸಿ ಊಟದ ಕಾಯಿಪಲ್ಯ ತರೋದಕ್ಕೋ ಅಲ್ಲಿ ಬಹುಶಃ ನನಗನ್ಸಿದ ಮಟ್ಟಿಗೆ ಅವರು ಆಶೆ ಮಾಡಿಲ್ಲ. ಶಿಕ್ಷಕರನ್ನ ಸರಿಯಾಗಿ ನೋಡಿಕೊಂಡಿದ್ದಾರೆ. ಅಲ್ಲಿ ಶಿಕ್ಷಕರು ಕೂಡ ಅಷ್ಟೇ ನೀಟಾಗಿದ್ದಾರೆ. ಆ ಶಿಕ್ಷಕರು ನಮಗೆ ಆ ಸ್ಕೂಲ್ ಒಳಗೆ ಸ್ವಾಗತ ಮಾಡಿದ್ದು, ನೀವು ಯಾರ್ಯತ್ತು ಕೇಳಿಲ್ರಿ, ಯಾರತ್ತು ಕೇಳಿಲ್ಲ. ಆಮೇಲೆ ಎಲ್ಲ ಇಂಟರ್ವ್ಯೂ ಮಾಡಿದ ನಂತರ, ಸ್ಕೂಲೆಲ್ಲ ನೋಡಿದ ನಂತರ ಅಲ್ಲಿರ್ತಕ್ಕಂಥ ಹೆಡ್ ಮಾಸ್ಟರ್ ಕೇಳಿದೆ, ಅಮ್ಮ ಇಷ್ಟೆಲ್ಲ ತೋರಿಸ್ರಿ, ಇಷ್ಟು ವಿಡಿಯೋ ಮಾಡಿದೆವು, ನೀವು ಯಾರು ಅಂತ ಕೇಳಿಲ್ಲಲ್ಲ. ಅವರು ನನಗೆ ಭಾಳ ಮಾರ್ಮಿಕವಾಗಿ ಉತ್ತರ ಕೊಟ್ರು. ಏನಂತ, ಯಾರಿದ್ರೆ ನಮಗೇನ್ರಿ, ನಾವಿರೋದು ಸ್ವಚ್ಛ, ಸರ್ಕಾರಿ ನೌಕರಿ ಕ್ಲೀನಾಗಿ ಕ್ಲಿಯರ್ ಕಟ್ ಮಾಡ್ತೀವಿ, ಮಕ್ಕಳಿಗೆ ವಿದ್ಯಾದಾನ ಮಾಡ್ತೀವಿ, ಏನು ಸರ್ಕಾರಿ ಸೌಲಭ್ಯ ಕೊಟ್ಟು ಅದನ್ನು ಸಂಪೂರ್ಣ ಕೊಡ್ತೀವಿ. ಯಾರು ಬಂದು ವಿಡಿಯೋ ಮಾಡಿದ್ರೇನೋ ನಮಗೆ ಭಯವಿಲ್ಲ ಅಂತಕ್ಕಂಥ ವಿಚಾರ ಅವರು ಅಲ್ಲಿ ಬಂದಾಗ ಅಲ್ಲಿ ಇರ್ತಕ್ಕಂಥ SDMC ಅವರು ಕೂಡ ಚೆನ್ನಾಗಿದ್ದಾರೆ, ಅಲ್ಲಿ ಪರಿಸರ ಕೂಡ ಚೆನ್ನಾಗಿದೆ. ಯಾವುದೇ ಕಾನ್ವೆಂಟ್ ಸ್ಕೂಲಿಗೂ ಯಾವುದೇ ಪ್ರೈವೇಟ್ ಸ್ಕೂಲಿಗೂ ಕೂಡ ಅದು ಮುಂಚೂಣಿಯಲ್ಲಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಲ್ಲಿಯೂ ಕೂಡ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಶಾಲೆ ಆ ಥರ ಅದನ್ನು ನೀವು ಅನ್ವಯಿಸಿಕೊಂಡು ಆ ಥರ ಶಾಲೆಯನ್ನು ಮಾಡ್ತೀರಿ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.